ಸರ್, ಈಗ ಸಂಸಾರ ಅಂತ ಬಂದಾಗ ಈಗ ನಾನು ಅದನ್ನೇ ಮೊನ್ನೆಯಿಂದಲೂ ಹೇಳ್ತಾ ಇದ್ದೆ, ಹೆಣ್ಣಿನಿಂದನೇ ಆರಂಭ, ಹೆಣ್ಣಿನಿಂದನೇ ಅಂತ್ಯ, ಹೆಣ್ಣೆ ಎಲ್ಲದಕ್ಕೂ ಕಾರಣ ಆಗ್ಬಿಡ್ತಾರೆ ಅಂತ ಹೇಳಿ. ಸೊ ಸುಖ ಸುಂದರವಾದ ಸಂಸಾರ ಇತ್ತು, ಆದರೆ ಈ ಇನ್ನೊಬ್ಬರ ಸಹವಾಸ ಆಯಿತು, ಆಕೆ ಈ ಪೈಪೋಟಿಗೆ ಇಳಿದ್ರು ಅಂತ ಸುದ್ದಿ ಇದೆ. ನನ್ನ ವಿಜಯಲಕ್ಷ್ಮಿ ಅವ್ರ ಹತ್ರ ಏನಿದೆ ಅದೇ ನನಗೂ ಬೇಕು, ವಿಜಯಲಕ್ಷ್ಮಿ ಅವ್ರು ಯಾವ ಬಟ್ಟೆ ಹಾಕಿದ್ರು ಅದೇ ಬೇಕು, ಅವ್ರು ಯಾವ ಒಡವೆ ಹಾಕಿದ್ರು ಅದೇ ಇವಳಿಗೆ ಬೇಕು, ಅಥವಾ ಅವ್ರು ಯಾವುದಾದ್ರೂ ಕಾರ್ ತಗೊಂಡ್ರೆ ಇವ್ರಿಗೂ ಅದೇ ಬೇಕು, ನೀನು ನನಗೆ ಏನು ಮಾಡಿದೆ, ಈ ಥರ ಎಲ್ಲವೂ ಕೂಡ ಒಳಗಿತ್ತು ಅನ್ನೋದನ್ನು ಕೂಡ ಕೇಳ್ಪಟ್ವಿ ನಾನು ನಾವು. ನಿಮ್ಮ ಗಮನಕ್ಕೆ ಏನಾದರೂ ಬಂದಿತ್ತಾ, ಇದೇನಾದ್ರು ಗೊತ್ತಿತ್ತಾ ಸರ್ ನಿಮಗೆ ಅಂತ ಹೇಳಿ?
ನಾನು ಈ ಇದನ್ನೆಲ್ಲ ಟಿ ವಿಯಲ್ಲೇ ನೋಡಿರೋದು. ಅವ್ರಿಗೇನು ಬೇಕೋ ಅದೆಲ್ಲ ನನಗೆ ಬೇಕು ಅಂತೇಳಿ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಒಂದು ಇನ್ಸಿಡೆಂಟನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ಪೊರ್ಕಿ ಶೂಟಿಂಗ್ ನಾನು ನಾನೇ ಅದನ್ನು ಎಲ್ಲ ನೋಡ್ಕೊಂಡಿದ್ದೆ, ಅದರ ವ್ಯವಹಾರನ ನಾನೇ ನೋಡ್ಕೊಂಡಿದ್ದೆ, ಶೂಟಿಂಗ್ ಕಾಲ್ ಶೀಟು ಎಲ್ಲನೂ ನಾನೇ ನೋಡ್ಕೊಂಡಿದ್ದೆ. ಸ್ವಿಟ್ಜರ್ಲ್ಯಾಂಡಿಗೆ ಹೋಗಿದ್ವಿ. ಸ್ವಿಟ್ಜರ್ಲ್ಯಾಂಡಿಗೆ ಹೋಗಿರುವಾಗ ಶೂಟಿಂಗ್ ಮಾಡಿದ್ವಿ. ಎರಡು ಹಾಡು, ಅದು ಕಂಡೀಷನ್, ಜ ದರ್ಶನ್ ಕಂಡೀಷನ್, ಎರಡು ಹಾಡು ಸ್ವಿಟ್ಜರ್ಲ್ಯಾಂಡಲ್ಲಿ ಆಗಲಿ, ಸ್ವಿಟ್ಜರ್ಲ್ಯಾಂಡ್ ಬೇರೆ ಎಲ್ಲಿ, ಶ್ರೀಲಂಕಾ ಅಲ್ಲಿ ಇಲ್ಲಿ ಎಲ್ಲ ಬೇಕಾಗಿಲ್ಲ, ಹಾಡು ಅಲ್ಲಿ ಬೇಕು ಅಂತ. ಎಸ್ ರೈಟ್, ನನಗೊಂದು ಚಾನ್ಸ್ ಸಿಕ್ತು, ನಾನು ಹೊರಟೆ. ಅಲ್ಲಿ ಅವರಿಗೊಂದು ಗಂಡ ಇವರು ಬಂದಿದ್ದರು, ವಿಜಯಲಕ್ಷ್ಮಿ ಬಂದಿದ್ದರು. ವಿಜಯಲಕ್ಷ್ಮಿ ಮಗು, ಆಗ ಸಣ್ಣ ಮಗು, ಈಗ ಹದಿನೈದು ವರ್ಷ ಹದಿನಾರು ವರ್ಷ ಏನೋ ಆಗಿರ್ಬೇಕು ಆತನಿಗೆ. ಹರ್ಕೊಂಡು ಹೋಗೋದು, ನೆಲದಲ್ಲಿ ಹರ್ಕೊಂಡು ಹೋಗೋಂಥ ಮಗು ಆಗಿದ್ದ ವಿನೇಶ್. ಅವರು ಅವ್ರ ಫ್ಯಾಮಿಲಿ, ಅವರು ಒಟ್ಟಿಗೆ ಇದ್ದರು ಫ್ಯಾಮಿಲಿ. ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿದ್ದಾನೆ ಜ ದರ್ಶನ್, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದಾನಲ್ಲ ಅಂತ ಒಂದು ಭಾರಿ ಖುಷಿ ಆಗೋಯ್ತು ನನಗೆ. ಇಲ್ಲಿಗೆ ಬರೋಗ್ಲೂ ಬಿಡಲಿಲ್ಲಲ್ಲ, ಬರೋ ಮಜಾ ಮಾಡಬೇಕು ಅಂತ ಹೇಳಿದರೆ ಹೆಂಡ್ತಿನ ಇಲ್ಲಿ ಬಿಟ್ಬಿಟ್ಟು ಸೀದಾ ಸ್ವಿಟ್ಜರ್ಲ್ಯಾಂಡಿಗೆ ನಮ್ಮ ಶೂ ಯೂನಿಟಿಗೆ ಬರಬೇಕು, ಬಟ್ ಫ್ಯಾಮಿಲಿ ಒಟ್ಟಿಗೆ ಇರಬೇಕು ಎಂಬ ಉದ್ದೇಶದಿಂದ ಬಂದಿದ್ರು. ಅಲ್ಲಿ ಆಕೆ ಆಭರಣ ಕಳೆದೋಯ್ತು, ಆನ್ ಇದು ಗೋಲ್ಡ್ ಕಳೆದೋಯ್ತು.
ವಿಜಯಲಕ್ಷ್ಮಿ
ಹಾಂ, ಹೋಟೆಲ್ನಲ್ಲಿ ತಿಂಡಿ ತಿನ್ನಲಿಕ್ಕೆ ಹೋಗುವಾಗ ಟೇಬಲ್ ಮೇಲೆ ಇಟ್ಟು ಬ್ಯಾಗ್ ಇಟ್ಟು ಹೋಗಿರೋದು, ಬರುವಷ್ಟರಲ್ಲಿ ಲಪಟಾಯಿಸ್ಬಿಟ್ಟಿದ್ದಾರೆ. ಅದು ಅಲ್ಲಿ ಎಲ್ಲೋ ಬ್ಯಾಬಿಲೋನಿಯನ್ ಯಾರೋ ಕಳ್ಳರಿದ್ದಾರಂತೆ, ಅವರು ಬಂದು ತೊಗೊಂಡೋಗ್ತಾರೆ, ಅದು ನಿಮಗೆ ಸಿಗಲ್ಲ ಅಂತ ಹೇಳಿಬಿಟ್ಟು ಮೂರು ಸುಮ ಮೂರು ಲಕ್ಷದ್ದು, ಮೂರು ಲಕ್ಷ ವರ್ತು ಇದು. ಅದು ನಮ್ಮ ಪ್ರೊಡ್ಯೂಸರು ಮುಂದೆ ಬಂದರು, ನಾವು ಕೊಡ್ತೀನಿ ಪರವಾಗಿಲ್ಲ ಅಂಥೇಳಿ. ಬಟ್ ತೊಗೊಳ್ಳಿಲ್ಲ, ದರ್ಶನ್ ತೊಗೊಳ್ಳಿಲ್ಲ. ದರ್ಶನ್ ತೊಗೊಂಡಿದ್ದೇನೆಂದರೆ ಈ ಕುದುರೆ ಮೇಲೆ ಕೂತ್ಕೊಳ್ಳಿಕ್ಕೆ ಹಾಕತ್ತಾರಲ್ಲ, ಅದು ಎರಡು ಸೆಟ್ ತೊಗೊಂಡಿದ್ದಾರೆ. ಅಲ್ಲಿಂದ ಸ್ವಿಟ್ಜರ್ಲ್ಯಾಂಡಿಂದ ನನಗೆ ತೋರಿಸಿದ್ರು, ಹಣ ಬನ್ನಿ ಕೂತ್ಕೊಳ್ಳಿ ಅಂತ, ಕುದುರೆ ಇಲ್ಲದೆ ಅದ್ರ ಮೇಲೆ ಕೂತ್ಕೊಳ್ಳಿ ಅಂತೇಳಿ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು, ಅದನ್ನು ಇಲ್ಲಿ ತೊಗೊಂಡು ಬರೋ ಖರ್ಚು, ಇದೆಲ್ಲ ನೋಡ್ಕೊಂಡು ಸೊ ನಾನು ಈಗ ಇಲ್ಲಿ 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 ಹೀಗೆ ಕೂತ್ಕೊಂಡು ದೊಡ್ಡ ನಮಸ್ಕಾರ ಹೇಳ್ತಾ ಇರೋದು ಆ ಅಮ್ಮನಿಗೆ. ಅದು ಸಾಕ್ಷಾತ್ ಲಕ್ಷ್ಮಿ, ವಿಜಯನೂ ಹೌದು, ಲಕ್ಷ್ಮೀನೇ ಹೌದು. ಸಹಿಸೋದು ಹೆಂಗೆ?
ನನಗೆ ಬೇ ಕೊಟ್ಟಿರೋದು ಅವಳಿಗೂ ಬೇಕಂತೆ, ಅವಳಿಗೆ ಕೊಟ್ಟಿರೋದು ಇನ್ಯಾರು, ಹೇಗೆ ಕೇಳೋದು ಗೊತ್ತಿಲ್ವಾ?
ಹ್ಮ್. ಹ್ಮ್.
ಲ್ಯಾಂಡ್ ರೋವರ್ ಅಲ್ವಾ, Car Range rover, ಅದು ಅವ್ರಿಗೆ ಕೊಟ್ಟರೆ ನನಗೂ ಬೇಕು ಅಂತೇಳಿ.
ಹ್ಮ್. ಹ್ಮ್. Range Rover. ಹ್ಮ್.
ಗಂಡನನ್ನಂತೂ ಪಾಲು ಮಾಡಿ ಆಗಿದೆ ಅಲ್ವಾ, ಮತ್ತು ಇದು ಇದನ್ನು ಕೇಳ್ತಾ ಇದ್ದಾರೆ.
ಹೌದು. ಹ್ಮ್. ಹ್ಮ್.
ದೊಡ್ಡ ದೊಡ್ಡ ತಪ್ಪು ಮಾಡಿಬಿಟ್ರು.
ಹ್ಮ್.
ಏನು ಕಂಡ ಇಲ್ಲಿ ಎಲ್ಲಿ ಸಿನಿ ಚಿತ್ರರಂಗದಲ್ಲಿ ಹಾಗೆ ನೋಡಿದರೆ ಸಾಚಗಳು ತುಂಬ ಹುಡ್ಕೋದು ಕಮ್ಮಿ, ಶ್ರೀರಾಮಚಂದ್ರ ಹುಡುಕೋದು ಕಮ್ಮಿ, ಶ್ರೀಕೃಷ್ಣರೇ ಎಲ್ಲ ಹೆಚ್ಚು ಕಮ್ಮಿ ಇರೋದು, ಒಂದು ನೈಂಟಿ ಪರ್ಸೆಂಟ್ ಶ್ರೀಕೃಷ್ಣರು.
ಹ್ಮ್. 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 ಹ್ಮ್.
ಇಲ್ಲಿ ಯಾರ್ದಾದರೆ ಹೊರಗೆ ಬರ್ತದೆ ಗುಟ್ಟುಗಳು?
ಇಲ್ಲ.
ಬರಲ್ಲ.
ಹ್ಮ್.
ಇದು ಬಂತು, ಬಂದದ್ದನ್ನು ಮತ್ತೆ ಅದನ್ನು ಸುಧಾರಿಸ್ಕೊಂಡು ಅಡ್ಜಸ್ಟ್ ಮಾಡುವಂಥ ಇದು ಸಂದ ಸಂದರ್ಭ ಕೂಡ ಆತನಿಗೆ ಸಿಕ್ತು.
ಹ್ಮ್.
ಹೆಂಡ್ತಿಯನ್ನು ನೋಡ್ದು ಒಂದು ಸಲ ಜೈಲಿಗೆ ಹೋಗಿ ಬಂದ ಮೇಲೆ ಮತ್ತೊಂದು ಅವಕಾಶನ ಉಪಯೋಗಿಸ್ಬೇಕಿತ್ತು, ಮಾಡಲಿಲ್ಲ.
ಹ್ಮ್. ಹ್ಮ್.
ಇವರು ಸಿಕ್ಕಾಕೊಂಡು ಅದೇನು ಕಂಡ್ರಪ್ಪ, ಏನು ಪವಿತ್ರ ಗೌಡ, ಏನು ಏನು ಕಂಡಿದ್ದು ಈ ಮನುಷ್ಯ?
ಹ್ಮ್.
ಒಬ್ಬರಿಗೆ ಒಂದು ಕೆಟ್ಟ ಸಂದರ್ಭ, ಕೆಟ್ಟ ಟೈಮ್ ಬಂದಾಗ ಇಂಥದ್ದೆಲ್ಲ ನಡೀತದಂತೆ.
ಹೌದು.
ಇದು ನಡೆದಿರೋದು ಹಾಗೆ.
ಹ್ಮ್. ಸರ್, ಈಗ ಅವರ ಈಗ ಸುದೀಪ್ ಮತ್ತೆ ದರ್ಶನ್ ಅಂತ ಬಂದಾಗ ಅವರಿಬ್ಬರ ನಡುವಿನ ಮುನಿಸಿಗೆ ಕಾರಣ ಏನು ಅಂತ ಇವತ್ತಿಗೂ ಕೂಡ ಗೊತ್ತಿಲ್ಲ. ಆದರೆ ದ ಮೊನ್ನೆ ಕೂಡ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ಜೊತೆಗೆ ರೇಣುಕಾಸ್ವಾಮಿ ಇನ್ನೂ ಬಾಳು ಬದುಕಬೇಕಾದಂಥ ಹುಡುಗ ಈ ರೀತಿ ಅಮ ಸತ್ತಿದ್ದು ಬಹಳ ಬೇಸ್ ಬೇಸರ ಇದೆ ಅಂತ ಇವರು ಕೂಡ ಬೇಸರ ವ್ಯಕ್ತಪಡಿಸಿದ್ರು ಕಿಚ್ಚ ಸುದೀಪ್ ಸರ್. ಆ್ಯಕ್ಚುಲಿ ಅವರಿಬ್ಬರ ನಡುವೆ ಇರುವಂಥ ಮನಸ್ತಾಪ ಏನು ಸರ್? ಯಾಕೆ ಅವರಿಬ್ಬರಿಗೆ ಕೋಪ, ಯಾಕೆ?
ಇಲ್ಲ ಇಲ್ಲ, ನಾನು
ಹಾಂ ಹಾಂ
ಅದು ಆ ಮನಸ್ತಾಪ ಆಗಲೇ ಬರೆದಿತ್ತು, ಎಲ್ಲೂ ಹೇಳ್ಕೊಳ್ಳಿಲ್ಲ ಅವರು.
ಹಾಂ ಹ್ಮ್.
ನಾನು ನಾನು ಪ್ರಯತ್ನ ಪಟ್ಟೆ.
ಹ್ಮ್.
ಒಂದು ದಿವಸ ಕಾರ್ನಲ್ಲಿ ಸುದೀಪ್ ಕರ್ಕೊಂಡು ಹೋಗ್ತಾಯಿದ್ರು, ಹೋಗುವಾಗ ಕೇಳಿದೆ, ದರ್ಶನ್ ನಿಮ್ಮದು, ನಾನು ಅವ್ರ ಸ್ನೇಹ ನೋಡಿದ್ದೀನಿ, ತುಂಬ ಅದ್ಭುತವಾದ ಸ್ನೇಹ.
ಹ್ಮ್. ಹ್ಮ್.
ಈಗ ಇಲ್ಲಿ ಟಿ ವಿಯಲ್ಲೆಲ್ಲ ಅವರಿಬ್ಬರು ಜೊತೆಯಲ್ಲಿ ಕುಣಿತಾ ಇರೋದು ಇದೆಲ್ಲ, ಆ ಇನ್ಸಿಡೆಂಟಿಗೆ ನಾನು ಸಾಕ್ಷಿ, ಖುದ್ದು ನೋಡಿರೋದು.
ಹ್ಮ್. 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 ಹೌದು.
ಅಂಥ ಸ್ನೇಹ ಇದ್ದಕ್ಕಿದ್ದಾಗೆ ಮುರಿದು ಬಿತ್ತು ಅಂತ ಹೇಳಿದ್ರೆ ಏನು ಕಾರಣ ಅಂತೇಳಿ, ಗುರುಗಳೇ, ನನ್ನ ಗುರುಗಳಂತೇಳಿ ಸುದೀಪ್ ಗುರುಗಳೇ, ಅದೊಂದು ಬಿಟ್ಟು ಬೇರೆ ಏನು ಬೇಕಿದ್ರೆ ಕೇಳಿ, ಬಿಟ್ಟುಬಿಡಿ, ಆ ವಿಷಯ ಬೇಡ, ನಮ್ಮ ನಮ್ಮ ಸ್ನೇಹ ಹಾಳಾಗೋದು ಬೇಡ ಅಂತ ಬೇಡ.
ಹ್ಮ್. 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 ಓಕೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.